ಆಗ ಬನ್ನಿ, ನಾವೀಗ ಹಸಿರಕಾಯಿ ಮೂಡಿಟ್ಟು ಮಾಡಮ. ಹಸಿರಕಾಯಿ ಈಗ ನಾವು ಬೇಕಿಸಲ್ದು. ಈಗ ನಾವೀಗ ಹಸಿರಕಾಯಿ ಅಕ್ಕಿ ಹೊರಿತೊಳ, ಸಾರಿ ಅಕ್ಕಿ ಕಡಿತೊಳ. ನಾವೀಗ ಬೆಲ್ಲ ಕೆರ್ಕ್ತೊಳ. ಈಗ ನಾವೀಗ ಸ್ವಲ್ಪ ಅಕ್ಕಿ ಕರ್ದಾತು. ಈಗ ಕಂಟಿನ್ಯೂ ಆಗಿ ಕಡಿತೊಳ.
ಈ
ಹಿಂಗೆ ಸ್ಮೂತ್ ಆಗಿರಕ್ಕು. ಇಲ್ಲಿ ಕುಕ್ಕಿಂಗ್ ಮಾಡಿಕ್ಕೆ ಇಲ್ಲಿ ನನ್ನ ಅಮ್ಮ ಕುಕ್ಕಿಂಗ್ ಮಾಸ್ಟರ್ ಒಳ. ನಾವೀಗ ಎಷ್ಟು ಬೆಲ್ಲ ಹಿಡ್ದಲ್ದು. ಇದು ನಮ್ಮ ಅಕ್ಕ ಹೆರಿದು. ಆಗ ಈಗ ಅಮ್ಮ ಮೂಡು ಹಿಟ್ಟಿಗೆ ಕಡಿತೋಳ. ಇದು ಇದು ನಾ ಮಾಡ್ದ ಮಾಲೆ ಅಂತ.
ಹೇಳ.
ಗಾಯ್ಸ್, ಇದೀಗ ತುಂಡಾಯ್ತು. ಎಷ್ಟು ಚಂದ ಇತ್ತಲ್ಲ. ಇದು ನಮ್ಮ ಟಿಂಕು, ಇದು ನಮ್ಮ ಗುಂಡು. ಇದಲ್ಲಿ ನನ್ನ ಕೋಳಿ ಹಿಟ್ಟು. ಇದನ್ನು ನಾವೀಗ ಮೂಡಟ್ಟಿಗೆ ಬಾಳೆ ಕೊಯ್ದತ್ತು. ನೀವು ನಾವೀಗ ಉಪ್ಲಿಕಾಯಿ ಸೊಪ್ಪಿಲ್ಲದ ಕಾರಣ ನಾವು ಬಾಳೆ ಎಲೆಯಲ್ಲಿ ಮಾಡ್ದು ಆಯ್ತಾ. ಮಳೆಗಾಲದಲ್ಲಿ ಎಷ್ಟು ಚಂದ ಮೂಡಿಟ್ಟು ಮತ್ತೆ ಕೋಳಿಗೆ ಹಿಟ್ಟು ಸೇರಿಸಿ ತಿನ್ನಿಕ್ಕೆ. ನಮ್ಮ ನಾವೀಗ ಕಾಯಿ ತುಂಡು ಬರ್ತಲ್ಲ, ಇದನ್ನು ಸಣ್ಣ ಸಣ್ಣ ಪಿಕ್ಕಟೆ ಪಿಕ್ಕಟೆ ಪೀಸ್ ಮಾಡಕ್ಕು. ಇದು ಮೂಡೆಟ್ಟು ತಿನ್ನಕನ ಜೊತೆಗೆ ಚಂದ. ಗಾಯ್ಸ್, ನಾಳೆ ರಜೆ ಮಳೆಯಿಂದಾಗಿ ಶಾಲೆಗೆ ರಜೆ ಆಯ್ತಾ. ಕಾಸರಗೋಡು ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಹಾಗೆ. ನಾವೀಗ ಸಣ್ಣ ಸಣ್ಣ ಪಿಕ್ಕಟೆ ಪಿಕ್ಕಟೆ ಪೀಸ್ ಮಾಡ್ತಾಳ. ಬಾಳೆಲೆ ಹರಿಯೋದಕ್ಕೆ ಈಗ ನಾವು ಬಾರಿಸ್ತಾಳ. ಹಂಚಿನಕಾಯಿನೂ ಅಕ್ಕಿನೂ ಹಿಡ್ದಾಗುಟ್ಟು, ಸೋರಿ ಅರ್ಧ ಗುಟ್ಟು. ಕಾಯಿ ತುಂಡು ಮಾಡಿ ಆತು.
ತುಂಡು
ಏಲಕ್ಕಿ ಹುಡಿ ಮಾಡಿ ಆತು. ಏಲಕ್ಕಿ ಈಗ ಏಲಕ್ಕಿ ಹಾಕಿ ಆತು. ಬಾಳೆ ಪೂಜೆ ತೊಳ. ಕಾಯಿ ಹಾಕ್ತೋಳ,
ಕೋಳಿ ಹಾಕುತ್ತಾಳ. ಅದು ಪರಿಮಳ ಉಂಟು ಅದೊಂದು.
ಕಲ್ಸ್ತೋಳ, ಎಲ್ಲ ಮಿಕ್ಸ್ ಮಾಡ್ತಾಳ. ಈಗ ಬೇಯಕ್ಕೆ ಇದಿಸಿ ನೀರು ಹಾಕಿ
ಅಲ್ಲ, ಕೊಯ್ಯಲ್ಲಿಗೆ ಬೇಡ.
ಹಾಕಿದ. ಈಗಮ್ಮ ಹಿಟ್ಟನ್ನ ಬಾಳೆಗೆ ಹಾಕಿ ಮರ್ಚುತ್ತೋಳ.
ಇಲ್ಲಿ ಎಲ್ಲಿಕ್ಕಿದೆ ನಮ್ಗೆ ತೋರ್ಪು.
ಈಗ ಬ ಇದು ಎಸಿದ ಹಿಟ್ಟನ್ನ ನೀರು.